ನಗರದ ಅಮಾನಿಕೆರೆ ಅಂತೀವ, ಅಮಾನಿಕೆರೆ ಆಧುನೀಕರಣಕ್ಕೆ ಈ ಹಿಂದೆ 3 ಕೋಟಿಗಳ ಯೋಜನೆ ತಯಾರು ಮಾಡಿ ಅದನ್ನು ಕಾಮಗಾರಿಯನ್ನು ಪ್ರಾರಂಭ ಮಾಡಿದ್ವಿ. ಅನಿವಾರ್ಯ ಕಾರಣಗಳಿಂದ ಈ ಯೋಜನೆ ನಾನು ಚುನಾವಣೆಯಲ್ಲಿ ಪರಾಭವ ಹೊಂದಿದ ಮೇಲೆ ಸ್ಥಗಿತಗೊಂಡಿತ್ತು. ಇದಕ್ಕೆ ಪ್ರತಿ ವರ್ಷ ನೀರು ತುಂಬತಕ್ಕಂಥ ಯೋಜನೆಯನ್ನು ಮಾಡಿದ್ವಿ. ಇಲ್ಲಿ ಇದು ಭದ್ರವಾಗಿಲ್ಲದೆ ಇದ್ದಿದ್ದರಿಂದ, ಯಾವುದು ಏರಿ ಸದೃಢವಾಗಿಲ್ಲದೆ ಇದ್ದಿದ್ದರಿಂದ ಅಪಾಯ ಬರ್ತಿತ್ತು. ಅದರಲ್ಲಿ ನೀರು ಜಳ ಬಂದು ಸೀಪೇಜ್ ಬಂದು ಅಪಾಯ ಆಗ್ತಿತ್ತು. ಅದೇನಾದರೂ ಒಡೆದೋಗಿದ್ರೆ ಸುಮಾರು 3ರಿಂದ 4 ಹಳ್ಳಿ ಮುಳುಗಡೆ ಆಗ್ತಿತ್ತು. ಆ ಉದ್ದೇಶದಿಂದ ಭಾಳ ದಿವಸಗಳಿಂದ ಇದು ತಡೆ ಹಿಡಿದಿದ್ದೆ. ಅದಕ್ಕೆ ಎರಡನೇ ಬಾರಿ ಮತ್ತೆ ಇದನ್ನು ಎಸ್ಟಿಮೇಟ್ ಮಾಡಿ ಸುಮಾರು 500 ಲಕ್ಷ 5 ಕೋಟಿಗಳ ಯೋಜನೆಯನ್ನು ಪ್ರಾರಂಭ ಮಾಡಿ ಇವತ್ತು ಗುದ್ದಲಿ ಪೂಜೆಯನ್ನು ತುಂಬ ಸಂತೋಷದಿಂದ, ತುಂಬ ಹೃದಯದಿಂದ ಎಲ್ಲ ಸಾರ್ವಜನಿಕರ ಮತ್ತು ಪತ್ರಿಕೆ ಮಾಧ್ಯಮದವರ ಸಮ್ಮುಖದಲ್ಲಿ ಸಂತೋಷದಿಂದ ಪೂಜೆಯನ್ನು ಮಾಡಿದ್ದೇವೆ. ಎಲ್ಲರೂ ಒಟ್ಟಿಗೆ ಈ ಯೋಜನೆ ಸುಲಲಿತವಾಗಿ ನಡೆದು ತಿಪಟೂರು ಪಟ್ಟಣಕ್ಕೆ, ತಿಪಟೂರು ನಗರಕ್ಕೆ ಸುಂದರವಾದಂಥ ಒಂದು ಯೋಜನೆಯನ್ನು ತಯಾರು ಮಾಡಿದ್ದೇನೆ. ಇದು ಬರೀ ಕುಡಿಯೋ ನೀರಿಗೆ ಕೊಡ್ತಕ್ಕಂಥ ಯೋಜನೆ ಅಲ್ಲ, ಇದು ಕುಡಿಯೋ ನೀರಿಗೆ ಬೇರೆ ಬೇರೆ ಯೋಜನೆಗಳನ್ನ ಮಾಡಿದ್ದೇನೆ. ಇದು ನಗರ ಆಧುನೀಕರಣ ಮತ್ತು ಬ್ಯೂಟಿಫಿಕೇಷನ್, ಸೌಂದರ್ಯೀಕರಣ, ಅದಕ್ಕೋಸ್ಕರ ಇಲ್ಲಿ ಮಾಡಿದ್ದೇನೆ. ಅಲ್ಲಿ ಪಕ್ಕದಲ್ಲೇ ಸುಮಾರು 7ರಿಂದ 8 ಕೋಟಿ ರೂಪಾಯಿ ಯೋಜನೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಏನಪ್ಪ ಅದು ಅಂದರೆ ಗ್ಲಾಸ್ ಹೌಸು. ಈ ಭಾಗಕ್ಕೆ ತಿಪಟೂರು ನಗರದಲ್ಲಿ ದೊಡ್ಡದಾದಂಥ ಸಾರ್ವಜನಿಕ ಸಭೆ ಸಮಾರಂಭ ಅವಕಾಶ ಇರಲಿಲ್ಲ. ಸ್ಟೇಡಿಯಂನಲ್ಲೇ ಎಲ್ಲ ಮಾಡಬೇಕಾಗಿತ್ತು. ಕೆಲವು ಸಂದರ್ಭದಲ್ಲಿ ಸ್ಟೇಡಿಯಮ್ ನಮಗೆ ತೊಂದರೆ ಆಗ್ತಿತ್ತು. ಅದಕ್ಕೆ ಪ್ರತ್ಯೇಕವಾಗಿ ತಿಪಟೂರು ಪಟ್ಟಣಕ್ಕೆ ಮತ್ತು ನಗರಕ್ಕೆ, ಗ್ರಾಮೀಣ ಭಾಗಕ್ಕೆ ಎಲ್ಲದಕ್ಕೂ ಸಹಾಯ ಆಗಲಿ ಅಂತೇಳಿ ಸುಮಾರು 300 ಬೈ 200ರಲ್ಲಿ ಒಂದು ತುಮಕೂರಿಗಿಂತ ಜಾಸ್ತಿ ಉದ್ದದ್ದು ಒಂದು ಗ್ಲಾಸ್ ಹೌಸನ್ನು ಪ್ರಾರಂಭ ಮಾಡ್ತೇವೆ ಮುಂದಿನ ದಿನಗಳಲ್ಲಿ. ಅದಕ್ಕೂ ಯೋಜನೆಯನ್ನು ತಯಾರು ಮಾಡಿಸಿದ್ದಾನೆ. ಹೀಗೆ ಅನೇಕ ಅಭಿವೃದ್ಧಿ ಕಾರ್ಯಗಳಿಗೆ ತಿಪಟೂರಿಗೆ ಮುಂಜೂರಾಗಿದ್ದವು, ನಿಂತೋಗಿದ್ದವು ಮಾಡಬೇಕು ಅಂದರೆ ಒಂದು ತಿಪಟೂರು ನಗರಕ್ಕೆ ಕುಡಿಯೋ ನೀರಿನ ಯೋಜನೆ ಸ್ಥಗಿತಗೊಂಡಿತ್ತು. ಅದನ್ನು ಈಗ ಕ್ಯಾಬಿನೆಟ್ಗೆ ಹೋಗ್ತಾ ಇದೆ. ಮುಂದಿನ ಕ್ಯಾಬಿನೆಟ್ನಲ್ಲಿ ಅದು ಆಗುತ್ತದೆ. ಅದರ ಜೊತೆಗೆ ತಿಪಟೂರು ಏಷ್ಯಾದಲ್ಲೇ ನಂಬರ್ 1 ಮಾರ್ಕೆಟು, ಕೊಬ್ಬರಿ ಮಾರ್ಕೆಟೆ, ಅದನ್ನು ತಡೆ ಹಿಡಿತಿದ್ರು. ಅದಕ್ಕೂ ಈಗಾಗಲೇ ಟೆಂಡರ್ ಆಗಿದೆ. ಮತ್ತು ಅದ್ರ ಜೊತೆಗೆ ಇನ್ನೂ ಬೇರೆ ಬೇರೆ ಕಾರ್ಯಕ್ರಮಗಳು ತಡೆ ಹಿಡಿದಿದ್ದಾವೆ. ಶಾಪಿಂಗ್ ಕಾಂಪ್ಲೆಕ್ಸು 5 ಕೋಟಿ ದುಡ್ಡು ಕೊಟ್ಟು ವರ್ಕ್ ಆರ್ಡ್ರು ಕೊಟ್ಟಿದ್ದು, ಅದನ್ನು ತಡೆ ಹಿಡಿದಿದ್ರು. ಈಗ ಸುಮಾರು 8ರಿಂದ 12 ಕೋಟಿ ಆಗ್ತದೆ ಅದೀಗ ಹೊಸದಾಗಿ. ಅದಕ್ಕೆ ಏನೇನೋ ಬೇರೆ ಎಲ್ಲ ಆ್ಯಡ್ ಮಾಡಿದ್ದಾವೆ. ಒಳ್ಳೇದಾಯಿತು, ಏನು ತೊಂದರೆ ಆಗ್ತದೆ ನಾಳೆ ಒಳ್ಳೇದಕ್ಕೆ. ನನಗೆ ಈಗ ಬೇರೆ ಬೇರೆ ಏನೇನೋ ಮಾಡಿದ್ದೀನಿ ಅಲ್ಲಿ ತಿಪಟೂರು ನಗರಕ್ಕೆ, ಜಿಲ್ಲಾ ಮಟ್ಟಕ್ಕೆ ಒಂದು ಕಣ ರೀತಿಯಲ್ಲಿ ಏನೇನು ಕಾರ್ಯಕ್ರಮ ಹಮ್ಮಿಕೋಬೇಕೋ ಹಮ್ಮಿಕೊಂಡಿದ್ದಾನೆ. ಮತ್ತು ಅದ್ರ ಜೊತೆಗೆ ಫುಡ್ ಕೋರ್ಟ್ ಅಂತ ಮಾಡ್ತಾ ಇದ್ದೇವೆ.
ಅದು ಮಾಡ್ತಾ ಇದ್ದೇವೆ. ಮತ್ತು ಸುಮಾರು 65 ಶಾಪ್ಸ್ ಆಗ್ತದೆ. ಮತ್ತು ಫುಡ್ ಕೋರ್ಟಲ್ಲೂ 10 ಬೈ 10 ಮಾಡ್ತೀವಿ, 10 ಬೈ 10. ಮತ್ತು ಮುಂದೆ ಕೂರಕ್ಕೆ, ನಿಲ್ಲಕ್ಕೆ, ಓಡಾಡಲಿಕ್ಕೆ ಒಂದು ಅವಕಾಶನೂ ಮಾಡ್ತೇವೆ. ಹಾಗೆ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಈಗ ಎರಡನೇ ಹಂತದಿಂದ ಪ್ರಾರಂಭ ಮಾಡಿದ್ದೇನೆ. ಯಾವ್ಯಾವ ವಜಾ ಆಗಿದ್ದೋ ಈಗ ಇದನ್ನು ಮೊನ್ನೆ ಗೃಹ ಸಚಿವರು ಹೇಳಿದ್ರು, ಅಪ್ರೂವ್ ಮಾಡಿದ್ದೀನಿ ಅಂತ ಹೇಳಿ. ಯಾವುದೋ ಜೈಲ್ದು ಯಾವ್ಯಾವ ಪ್ರಾರಂಭ ಮಾಡಿದ್ದೋ ತಡೆ ಹಿಡಿದಿದ್ರೋ, ಯಾರು ಹಿಡಿದಿದ್ರೆ ಅಂತ ನಾನು ಹೇಳಕ್ಕೆ ಹೋಗೋದಿಲ್ಲ. ಆ ಕಾಲದಲ್ಲಿ ಮಾಡಬೇಕಾದಂಥ ಯೋಜನೆಗಳಲ್ಲಿ ನಿಂತಿದ್ದು ಈ ಅವಧಿನಲ್ಲಿ ನನಗೆ ದೇವರು ಆಯಸ್ ಕೊಡಲಿ, ಇನ್ನೊಂದು 4-5 ವರ್ಷ ಧೈರ್ಯವಾಗಿ ಇದಕ್ಕೆ ಯೋಜನೆಗಳೆಲ್ಲ ಮುಗಿಸ್ಲಿಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತೇಳಿ ಆ ದೇವ್ರನ್ನ ಬೇಡಿ ತಮ್ಮೆಲ್ಲರ ಸಮ್ಮುಖದಲ್ಲಿ ಇವತ್ತು ಸಂತೋಷಿಸಿದ್ದೇನೆ. ಆದಷ್ಟು ತ್ವರಿತವಾಗಿ ಗುಣಮಟ್ಟದ ಕಾಮಗಾರಿಯನ್ನು ಮಾಡಿಸ್ಲಿಕ್ಕೆ ಮಾಡ್ತೇವೆ. ಅಲ್ಲಿ ಮತ್ತೆ ಇದನ್ನು ಮಾಡ್ತೇವೆ, ಏನು ಬೋಟಿಂಗು, ಅದೇ ಸುಂದರೀಕರಣ ಅಂದರೆ ಅದೆಲ್ಲ ಬರ್ತದೆ. ಸೌಂದರೀಕರಣ ಅಂದರೆ ಆ ಸೌಂದರೀಕರಣ ಮಾಡಿ ಅದಕ್ಕೆ ಏನು ಬೇಕೋ ತಿಪಟೂರು ನಗರಕ್ಕೆ ವಿಹಾರಕ್ಕೆ ಬಂದರೂ ಕೂತು ಒಂದು ಕಡೆ ಕಾಫಿ ಟೀ, ಒಂದು ಕಡೆ ದೋಸೆ ತಿನ್ನಂಗೆ ವ್ಯವಸ್ಥೆ ಮಾಡಬೇಕು ಅಂತ ಮಾಡಿದ್ದೇನೆ. ಕ್ಯಾಂಟೀನ್ಗಳು ಮಾಡೋಕ್ಕೆ ಎರಡು ಕಡೆ ಕ್ಯಾಂಟೀನ್ ಮಾಡಬೇಕು, ಮೂರು ಕ್ಯಾಂಟೀನ್ ಇದೆ, ಅದನ್ನು ಮಾಡಿದ್ವಿ ಪ್ಲ್ಯಾನ್ನಲ್ಲಿ. ಸೊ ಇದನ್ನೆಲ್ಲ ಮಾಡ್ತಕ್ಕಂಥದ್ದಕ್ಕೆ ನಿಮ್ಮ ಮಾಧ್ಯಮದವರ ಪ್ರಚಾರ ಭಾಳ ಮುಖ್ಯ. ಆದ್ದರಿಂದ ಇಷ್ಟು ಯೋಜನೆಗಳು ಈಗ ಪ್ರಾರಂಭ ಮಾಡ್ತಾ ಇದ್ದೇವೆ. ಅದನ್ನು ನೀವೆಲ್ಲ ಸಹಕಾರ ಕೊಡಬೇಕು ಅಂತ ಕೇಳಿ ನನ್ನ ಜನತೆಗೂ ಇದನ್ನು ಅರಿವು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಿ ಅಂತ ಹೇಳಿ ನಾನು ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ.
ಸರ್.
ಏ ಗಣೇಶ.
ಓಂ ತದ್ವಿಷ್ಣು ಅತ್ಪರಮಂ ಪದಂ ಸದಾ ಪಶ್ಯಂತು ಸುರೇಹ ದಿವೇವ ಚಕ್ಷವತಂ ತದ್ವಿಪ್ರಾಸೋಪನಮಜಾಗ್ರವಾಗಂ ಸತ್ಯಮಂತೆ ವಿಷ್ಣುರತ್ನಂ ರಾಜಾದಿರಾಜ ಪ್ರಸಯ ಸಾಯಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ತಮೇ ಕಾಮಾಂ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರ ವೈ ಶ್ರವಣೋ ದದಾತ ಕುಬೇರಾಯ ವೈ ಶ್ರವಣಾಯ ಮಹಾರಾಜಮ ಯೋ ವೇದಾದ ಸುರಪ್ರೋಕ್ತೋ ವೇದಾಂತಃ
ಅವ್ನು ದೊಡ್ಡ ಇದ್ದಪ್ಪ.
ಚಿತ್ತ ನಕ್ಷತ್ರಂ ಭವತೆ ಚಿತ್ತಂ ವಾ ಏತತ್ಕರ್ಮ ಮಂಗಳ ನೀರಾಜಂ ದರ್ಶಮೆ ನೀರಾಜನಾಂತರ ಮಧ್ಯೆ ಆಚಮನ ಸಮರ್ಪಯಾಮಿ. ಆಚಮನಾಂತರ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ಮಂಗಳ.